ಜನಸೇವಾ ಸಮಿತಿ ಹಾಗೂ ಬಸವೇಶ್ವರ ಫಾರ್ಮಸಿ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಆಯೋಜಿಸಿದ್ದ ಫಾರ್ಮಸಿ ದಿನದ ಕಾರ್ಯಕ್ರಮವನ್ನು ಸಂಸದ ಬಸವರಾಜ ಬೊಮ್ಮಾಯಿ ಗದಗ್ನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕ ಡಾ ಚಂದ್ರು ಲಮಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಬಸವೇಶ್ವರ ಫಾರ್ಮಸಿ ಕಾಲೇಜಿನ ಅಧ್ಯಕ್ಷ ಬಸವರಾಜ ಹುಬ್ಬಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಮೇ ಹರತು ಪಾಪಂ ಸಂಧ್ಯಾ ದೀಪ.
ಅಂದರೆ ಕರ್ನಾಟಕದ ಮಕ್ಕಳು
ಬಳಿಕ ಬಸವರಾಜ ಬೊಮ್ಮಾಯಿ, ರೋಗಿಗಳು ಗುಣಮುಖರಾಗಬೇಕಾದರೆ ವೈದ್ಯಕೀಯ ಸೇವೆ ಜೊತೆಗೆ ಗುಣಮಟ್ಟದ ಔಷಧಿಗಳ ಅವಶ್ಯಕತೆಯೂ ಇದೆ. ರಾಜ್ಯದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಗುಣಮಟ್ಟದ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಫಾರ್ಮಸಿಗಳಿದ್ದು, ಇದು ನಮ್ಮ ರಾಜ್ಯದ ಹೆಮ್ಮೆಯ ವಿಷಯ ಎಂದರು.
ಬಿ ಫಾರ್ಮ್ ಕೋರ್ಸ್ಗೆ ನಾವು ಬಿ ಫಾರ್ಮನ್ನು ಮಾಡಿ ಡಿಗ್ರಿ ಪಡೆದು ಇಂಟರ್ನ್ಯಾಷನಲ್ ಲ್ಯಾಬಲ್ಲಿ ಕೆಲಸ ಮಾಡಬೇಕು, ಅನುಭವ ಪಡಿಬೇಕು ಮತ್ತು ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿ ತಾವೆಲ್ಲ ಇರಬೇಕು. ಇದು ನಮ್ಮ ಕನಸಿದೆ. ಆ ಕನಸನ್ನು ತಾವು ನನಸು ಮಾಡ್ತೀರ ಅಂತ ವಿಶ್ವಾಸ ನನಗಿದೆ.